ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ನಿಮ್ಮೆಲ್ಲರಿಗೂ ಶೃಂಗೇರಿ ದೇವಸ್ಥಾನನ ತೋರಿಸೋಣ ಅಂತ ನಾನು ಮತ್ತು ನನ್ನ ಜೊತೆಗೆ ನನ್ನ ತಂಗಿ ಬಂದಿದ್ದಾಳೆ. ಸೊ ಇವಾಗ ದೇವಸ್ಥಾನದೊಳಗಡೆ ಹೋಗೋಣ. ಇದು ದೇವಸ್ಥಾನದ ಎಂಟ್ರೆನ್ಸ್. ಇವತ್ತು ಮಂಗಳವಾರ, ಸೊ ಸ್ವಲ್ಪ ರಶ್ ಇದೆ ದೇವಸ್ಥಾನ. ಏನೋ ಕೆಲಸ ಆಗ್ತಿದೆ ಅಲ್ಲ?
ಆ ಇದು ಕಲ್ಲನ್ನೆಲ್ಲ ಚೇಂಜ್ ಮಾಡಿದಾರಲ್ಲ ಈ ತರ ಇಂಟರ್ಲಾಕ್.
ಯಾವ್ದ್ರದ್ದು? ಓ, ಇದನ್ನ ಈ ತರದ್ದು. ಹಾ ಹಾ ಇದನ್ನ ಚೇಂಜ್ ಮಾಡ್ತಿರೋದು.
ಆ ಅಲ್ಲಿ ಕಾಣ್ತಿರೋದು ವಿದ್ಯಾಶಂಕರ ದೇವಸ್ಥಾನ. ಇದು ಆ ಶಾರದಾಂಬನವ್ರ ದೇವಸ್ಥಾನ.
ಶಾರದಾಂಬ ದೇವಸ್ಥಾನ, ಮೇನ್ ಟೆಂಪಲ್ ಶಾರದಾಂಬ.
ಆ ಎಲ್ಲರೂ ಹೇಳೋ ಪ್ರಕಾರ ಅದು ಆ ವಿದ್ಯಾಶಂಕರ ದೇವಸ್ಥಾನ ಏನಿದೆ ಅದು ಕಲ್ಲಿನ ರಥ ಶಂಕರಾಚಾರ್ಯರು ಎಳ್ಕೊಂಡ್ ಬಂದು ಆ ಅದನ್ನ ಕಾಶಿಗ್ ತಗೊಂಡ್ ಹೋಗ್ಬೇಕು ಅಂತ ಅನ್ಕೊಂಡಿರ್ತಾರೆ ರಾತ್ರಿ ಇಡೀ. ರಾತ್ರಿ ಏನೋ ಬೆಳಗಾಗೋಕ್ಕಿಂತ ಮುಂಚೆ ಕಲ್ಲಿನ ಕೋಳಿ ಕೂಗುತ್ತಂತೆ, ಹಂಗಾಗಿ ಶಾರದಾಂಬನವ್ರು ಇಲ್ಲೇ ನೆಲೆಸ್ತಾರೆ ಅಂತ ಕತೆ ಇದೆ.
ಹ್ಮ್ ಹೌದು.
ಅದ್ರ ಛತ್ರ ಕೂಡ ಎಲ್ಲೋ ಹೊಳೆಲಿ ಈಜಕ್ ಹೋದ್ರೆ ಕಾಣುತ್ತೆ ಅಂತ ಹೇಳ್ತಾರೆ, ಗೊತ್ತಿಲ್ಲ.
ಹ್ಮ್
ಆ ಮಕ್ಳಿಗೆ ಅಕ್ಷರಾಭ್ಯಾಸನ ಯಾವ್ದಾದ್ರು ಶಾರದಾ ಪೀಠದಲ್ಲಿ ಮಾಡ್ಬೇಕು ಅಂತ ಅನ್ಕೊಂಡಿರ್ತಾರೆ. ಹಂಗಾಗಿ ಅಕ್ಷರಾಭ್ಯಾಸ ಮಾಡೋದಕ್ಕೆ ಶೃಂಗೇರಿ ತುಂಬಾ ಫೇಮಸ್. ಇದು ವಾಗ್ದೇವಿ ಅಕ್ಷರಾಭ್ಯಾಸ ಮಂಟಪ.
ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಶ್ರೀ ಹಾ ಶ್ರೀ ವಾಗ್ದೇವಿ ಅಕ್ಷರಾಭ್ಯಾಸ ಮಂಟಪ, ಇಲ್ಲೇ ಅಲ್ಲ ಮಾಡೋದು?
ಹಾ, ಇಲ್ಲೇ ಮಾಡೋದು. ಮುಂಚೆ ಅಲ್ಲಿ ಮಾಡ್ತಿದ್ರು.
ಹೌದು.
ಆ ಇದು ವಿದುಷಿ ಅಲ್ಲ ಎಂತ ಚಂದ್ರಶೇಖರ ಭಾರತಿ ಸಭಾಭವನದಲ್ಲಿ.
ಹಾ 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 ಹೌದು.
ಇವಾಗ ಇದನ್ ಮಾಡಿದ್ದಾರೆ.
ಇದಕ್ಕೆ ಸಪ್ರೇಟ್ ಆಗಿ ಒಂದು ಮಂಟಪ ತರ.
ಹಾ, ರೀಸೆಂಟ್ ಆಗಿ ಆಗಿರೋದು.
ಹೌದು ಹೌದು. ತುಂಬಾ ಜನ ಹೊರಗಿನವರೆಲ್ಲ ಎಷ್ಟೊಂದ್ ಜನ ಬರ್ತಾರೆ ಅಕ್ಷರಾಭ್ಯಾಸಕ್ಕೆ.
ಹೌದೌದು, ತುಂಬಾ ಜನ ಬರ್ತಾರೆ.
ಈಗ ನಾವು ಆ ದೇವಾಲಯದೊಳಗೆ ಹೋಗ್ತಾ ಇದೀವಿ. ಅಲ್ಲಿ ಮೊಬೈಲ್ ಅಲೋ ಮಾಡೋದಿಲ್ಲ. ಸೊ ಇಲ್ಲಿಂದ ಹೊರಗಡೆ ಬಂದು ನಾನು ಮತ್ತೆ ಬೇರೆ ಇದನ್ನೆಲ್ಲ ತೋರಿಸ್ತೀನಿ. ಶಾರದಾಂಬೆ ದೇವಸ್ಥಾನದ ಎಡಭಾಗಕ್ಕೆ ಶ್ರೀ ಶಂಕರಾಚಾರ್ಯರವರ ದೇವಸ್ಥಾನ ಇದೆ. ನೋಡಿ ಹೇಗಿದೆ ಅಂತ.
ಇದ್ರ ಪಕ್ಕದಲ್ಲಿ ತೋರಣ ಗಣಪತಿ.
ಹಾ
ಇದು ತುಂಬಾ ಫೇಮಸ್. ಎಲ್ಲರೂ ಹೇಳ್ತಾರೆ ನಾವು ಅಲ್ಲಿಗೆ ಹೋಗೋಕ್ಕಿಂತ ಮುಂಚೆ ದಾರಿಗೆ ಒಂದ್ಸಲ ನಮಸ್ಕಾರ ಮಾಡ್ಕೊಂಡಾದ್ರೂ ಹೋಗ್ಬೇಕು.
ಹಾ ಗಣಪತಿ ದೇವಸ್ಥಾನಕ್ಕೆ ಹೋಗಿನೇ ಹೋಗ್ಬೇಕು ಅಂತ ಹೇಳ್ತಾರೆ. ಇದು ಆದಿಶಂಕರಾಚಾರ್ಯರ ದೇವಸ್ಥಾನ. ಇದೇ ತೋರಣ ಗಣಪತಿ ಸನ್ನಿಧಿ. ಇದು ಇವಾಗ ಹೊಸದಾಗಿ ಮಾಡಿರೋದು ಹರಿಹರ ನಾಮಾಲಯ ಅಂತ.
ಇದು ರೀಸೆಂಟಾಗಿ ಆಗಿದ್ದಲ್ಲ?
ಇದೇನು ಅಂತಂದ್ರೆ ನಮ್ಗೆ ಒಂದು ಶೀಟ್ ಕೊಡ್ತಾರೆ, ಅದ್ರಲ್ಲಿ ರಾಮ ನೂರ ಎಂಟು ಸಲ ಹಾ ರಾಮನ್ನ ಶಿವನ್ನ ಬರೆಯೋದು.
ಹಾ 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 ಅಲ್ಲಿ ಸ್ಟಾರ್ಟಿಂಗಲ್ಲಿ ಕೊಡ್ತಾರಲ್ಲ.
ಅದು ತುಂಬಾ ಜನ ಮಾಡಿದ್ಮೇಲೆ ಅದನ್ನ ಇಡೋದಕ್ಕೋಸ್ಕರ ಹೀಗೆ ಮಾಡಿದಾರಂತೆ.
ಹಾ ಓ ಸರಿ ಸರಿ ಸರಿ.
ತುಂಬಾ ರೀಸೆಂಟ್.
ಓ, ಅದಕ್ಕೆ ಹರಿ ನಾಮಾಲಯ ಅಂತ.
ಇದು ಸುವರ್ಣ ಮಹೋತ್ಸವ ಏನೋ ಆಯ್ತು ನೋಡು, ಆಮೇಲೆ ಸ್ಟಾರ್ಟ್ ಆಯ್ತು.
ಹಾ ಹೌದು. ಓಕೆ, ಇದು ಊಟಕ್ಕೆ ಹೋಗೋ ದಾರಿ. ಇದ್ರ ಒಳಗಡೆ ಹೋದ್ರೆ ಊಟ ಮಾಡ್ಬೋದು.
ಪ್ರತಿದಿನನೂ ಆ ಎಲ್ಲರಿಗೂ ಭೋಜನ ವ್ಯವಸ್ಥೆ ಇರುತ್ತೆ.
ಹ್ಮ್ ಹೌದು.
ಯಾವಾಗ್ಲೂ ವರ್ಷಕ್ಕೆ ಒಂದು ಎರಡೋ ಸಲ ಗೋಕುಲಾಷ್ಟಮಿ ದಿನ ಮತ್ತೆ ಏಕಾದಶಿ ಯಾವಾಗ್ಲಾದ್ರೂ ಇರಲ್ಲ ಅಷ್ಟೇ.
ಮತ್ತೆ ಹಾ ಆವಾಗ ಇರೋದಿಲ್ಲ.
ಆಲ್ಮೋಸ್ಟ್ ಎಲ್ಲ ದಿನಾನೂ ಇರುತ್ತೆ.
ಅದು ಟೈಮಿಂಗ್ಸ್ ಏನೆಲ್ಲ ಊಟದ್ದು?
ಆ ಹನ್ನೆರಡೂವರೆಯಿಂದ ಶುರು ಮಾಡ್ತಾರೆ, ಎರಡು ಎರಡೆರಡೂವರೆ ಗಂಟೆ.
ಹನ್ನೆರಡಕ್ಕ? ಹನ್ನೆರಡುವರೆಯಿಂದ. ಹಾ ಹೌದು. ನೋಡಿ, ಇದೆ ವಿದ್ಯಾಶಂಕರ ದೇವಾಲಯ.
ಇದ್ರ ಒಳಗಡೆ ಪೂರ್ತಿ ಆ, ಏನ್ ಮೇಲ್ಗಡೆ ಡಿಸೈನ್ ಎಲ್ಲ ಮಾಡಿದ್ದಾರೆ, ಎಲ್ಲ ಕಲ್ಲಿಂದನೇ ಮಾಡಿರೋದು.
ಹ್ಮ್ ಹೌದು, ಎಷ್ಟು ಚಂದ ಇದೆ.
ಹ್ಮ್
ಆಮೇಲೆ ನಮಗೊಂದು ಚಿಕ್ಕ ವಯಸ್ಸಿಂದ ಒಂದು ಬಿಲೀವ್, ಹಲ್ಲಿ ತರ ಕಾಣಿಸ್ತಾ ಇದೆ ನೋಡಿ, ಹೀಗೆ ಇದೆ.
ಇಲ್ಲೊಂದು ಹಲ್ಲಿ ಇದೆ ನೋಡಿ.
ಇದು ಕಾಲು, ಇದು ಬಾಲ.
ಹ್ಮ್ ಇದು ಬಾ ಇದು ಬಾಲ ಅನ್ಸುತ್ತೆ, ಮುಖ ಇರ್ಬೇಕು.
ಹಾ ಇದು ಹಾ ಸರಿ, ಇದು ಕಾಲು, ಇದು ಬಾಲ, ಇದು ಮುಖ.
ಹಾ ಹಾ ಇದ್ರ ಮೇಲೆ ನಾವು ಕೈ ಇಟ್ಟು ಏನ್ ಕೇಳ್ಕೊಂಡ್ರು ಅದಾಗತ್ತಂತೆ.
ಹಾ ಕೇಳ್ಕೊ ನೀನೀಗ.
ನಾನ್ ಇವಾಗ ಕೇಳ್ಕೊಂತಿದೀನಿ, ಏನಂತ ಗೆಸ್ ಮಾಡಿ.
ಹಾ ಸೊ ನಾವು ಚಿಕ್ಕ ವಯಸ್ಸಲ್ಲಿ ಯಾವಾಗಲೇ ಇಲ್ಲಿ ಬಂದ್ರು ನಾವು ಹಾಗೆ ಮಾಡ್ತಾ ಇದ್ವಿ.
ಇಲ್ಲೊಂದು ಗಣಪತಿ ಇದೆ, ಅದು ಸಿಕ್ಕಿದ್ರೆ ತೋ ನೋಡೋಣ.
ಅದೊಂದು ಬಿಲೀವ್. ಹ್ಮ್
ಎಲ್ಲೆಲ್ಲ ಆಚೆನ ಈಚೆನ ಪುಟ್ಟ ಗಣಪತಿ ಕೆಳಗಡೆ.
ಗಣಪತಿನ ಯಾವುದು? ಅದು ಆಚೆ ಸೈಡ ಅಂತ ನೋಡೋಣ. ಇದು ಬಾಲಸುಬ್ರಹ್ಮಣ್ಯ ದೇವಸ್ಥಾನ.
ಯಾವುದೇ ಆರೋಗ್ಯ ಸಮಸ್ಯೆಗೆ ಇಲ್ಲಿ ಕೇಳ್ಕೊಂಡ್ರೆ ಸರಿ ಆಗುತ್ತೆ ಅಂತ ಹೇಳ್ತಾರೆ.
ಹ್ಮ್ ಹೌದು. ನೆಕ್ಸ್ಟ್ ನಿಮಗೆ ತೋರಿಸ್ತಾ ಇರೋದು ನಾವು ತುಂಗಾ ನದಿ. ನೋಡಿ, ಇದೇ ಶೃಂಗೇರಿಯ ತುಂಗಾ ನದಿ ಹೇಗೆ ಹರಿತಾ ಇದೆ ನೋಡಿ. ಮೊನ್ನೆ ಮಳೆ ಬಂದಾಗ ತುಂಬ ಮೇಲ್ ಬಂದಿತ್ತಲ್ಲ, ಸ್ಟೆಪ್ಸ್ ಎಲ್ಲ ಕಾಣಿಸ್ತಿರ್ಲಿಲ್ಲ.
ಹ್ಮ್ ಶಂಕರ ಎಲ್ಲ ಫಸ್ಟಿಗೆ ಮುಚ್ಚುತ್ತೆ.
ಹ್ಮ್ ಆ್ಯಕ್ಚುಲಿ ನಾನು ನಿಮಗೆ ಕಪ್ಪೆ ಶಂಕರ ತೋರ್ಸೋಣ ಅಂದ್ಕೊಂಡಿದ್ದೆ, ಬಟ್ ಅದನ್ನು ಕ್ಲೋಸ್ ಮಾಡಿದ್ದಾರೆ, ಯಾಕೆ ಗೊತ್ತಿಲ್ಲ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಯಾವತ್ತಾದರೂ ನಾನು ನಿಮಗೆ ಕಪ್ಪೆ ಶಂಕರ ತೋರಿಸ್ತೀನಿ. ಇದು ತುಂಗಾ ನದಿ. ಅಲ್ಲಿ ಆಚೆ ಕಾಣಿಸ್ತಿದ್ದಿಲ್ಲ, ಅದೊಂದು ಊರು ವಿದ್ಯಾರಣ್ಯಪುರ ಅಂತ ಹಾಗೆಲ್ಲ ಇದೆ. ತುಂಬ ಊರುಗಳಿದೆ ಆಚೆ ಸೈಡು. ಇದು ಸೇತುವೆ.
ಈ ಸೇತುವೆ ದಾಟ್ ಹೋದ್ರೆ ಅದಕ್ಕೆ ನರಸಿಂಹನ ಅಂತ ಹೇಳೋದು.
ಹೌದು ಹೌದು.
ಅಲ್ಲಿ ಗುರುಗಳು ಎಲ್ಲ ಇರೋದು ಅಲ್ಲೇ.
ಹ್ಮ್
ಮತ್ತೆ ಗೋಶಾಲೆ, ಆ ಕುದುರೆಲಾಯ, ಆನೆಲಾಯ ಎಲ್ಲದೂ ಆಚೆ ಇರೋದು.
ಗೋಶಾಲೆ ಎಲ್ಲ ಆ ಕಡೆ ಇದೆ.
ಅಲ್ಲಿ ಬಿಡಲ್ವಾ?
ಇವಾಗ ಬಿಡಲ್ಲ, ಕ್ಲೋಸ್.
ಬಿಟ್ಟಿದ್ರೆ ಹೋಗ್ಬೋದಿತ್ತ.
ಇಲ್ಲ, ಅದು ಟೈಮ್ ಇದಾಯ್ತಲ್ಲ, ಲೇಟ್ ಆಯ್ತಲ್ಲ ನಾವು ಬಂದಿರೋದು. ಅದು ಬರೋದು ಮಾತ್ರ, ಈಚೆಯಿಂದ ಕಳಿಸಲ್ಲ. ಬಾಲಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಅಕ್ಕಪಕ್ಕ ಹೀಗೆ ಚಿಕ್ಕ ಚಿಕ್ಕ ದೇವಸ್ಥಾನಗಳಿವೆ.
ಇದೇ ವಾಗೀಶ್ವರಿ ವಿದ್ಯಾರಣ್ಯ ದೇವಾಲಯ. ಇಲ್ಲೇ ಅಲ್ವಾ ನಮ್ಮ ಎಜುಕೇಶನ್ ಬಗ್ಗೆ ಏನೇ ಕೇಳ್ಕೊಂಡ್ರು ನೆರವೇರೋದು.
ಹೌದೌದು, ಮಾತ್ ಬರ್ದೇ ಇರೋರಿಗೆ.
ಹಾ ಹೌದು.
ಮತ್ತೆ ಇದ್ರ ಹಿಂದ್ಗಡೆನೆ ಯಾಗಶಾಲೆ ಅಲ್ವಾ?
ಹ್ಮ್ ಹೌದೌದು. ಇದು ಶೃಂಗೇರಿಯ ಶಾರದಾಂಬ ದೇವಾಲಯದ ಬಲಭಾಗದಲ್ಲಿದೆ ನೋಡಿ. ಈ ತರ ಇದೆ ಶೃಂಗೇರಿ ದೇವಸ್ಥಾನ. ಇದು ಪ್ರವಚನ ಮಂದಿರ, ಶೃಂಗೇರಿ ದೇವಸ್ಥಾನದಲ್ಲಿರುವಂತ ಪ್ರವಚನ ಮಂದಿರ.
ಗಣಪತಿ ಹಬ್ಬದಂದು ಇಲ್ಲೇ ಗಣಪತಿನ ಕೂರಿಸ್ತಾರೆ.
ಹೌದು, ಇಲ್ಲೇ ಕೂರಿಸ್ತಾರೆ ಗಣಪತಿನ.
ಇಲ್ಲಿ ಶಂಕರಾಚಾರ್ಯರ ಸ್ಟೋರಿನ ಈ ತರ ಫೋಟೋಗಳ ಮೂಲಕ ಫುಲ್ ಮುಂದೆ ಹಾಕಿದ್ದಾರೆ.
ಹಾ ಹೌದು, ಈ ತರ ಒಂದೊಂದ್ರಲ್ಲೂ ಒಂದೊಂದು ಇದನ್ನ ಬರ್ದು ಹಾಕಿದ್ದಾರೆ. ಚೆನ್ನಾಗಿದೆ. ನಾವು ಅವಾಗ್ಲೇ ಹೇಳಿದ್ವಲ್ಲ ಹರಿಹರ ನಾಮಾಮೃತ, ಅದನ್ನ ಇಲ್ಲೇ ಬರೆಯೋದು.
ಆ ಮಠಕ್ ಬಂದಿರೋ ಪ್ರತಿಯೊಬ್ರು ಕೂಡ ಆ ಹರಿ ಮತ್ತೆ ಹರನ ನಾಮ, ರಾಮ ಮತ್ತೆ ಶಿವನ ನಾಮನ ನೂರ ಎಂಟು ಸಲ ಬರಿಬೇಕು ಅಂತ ಹೇಳ್ತಾರೆ.
ಹ್ಮ್ ಹೌದು. ಮತ್ತೆ ನವರಾತ್ರಿ ಟೈಮಲ್ಲಿ ದರ್ಬಾರ್ ಆಗ್ಬೇಕಾದ್ರೆ ಗುರುಗಳು ಇಲ್ಲಿಂದ ಬರ್ತಾರೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಇದ್ರಿಂದ.
ನವರಾತ್ರಿ ಟೈಮಲ್ಲಿ ಎಲ್ಲರೂ ಬರ್ಲೇಬೇಕು, ತುಂಬಾ ಚೆನ್ನಾಗಿ ದರ್ಬಾರ್.
ಹೌದು, ಮಿಸ್ ಮಾಡ್ಕೊಂಡ್ಲೇಬೇಡಿ. ಸೆಪ್ಟೆಂಬರ್ ಆಗಿ ಬರುತ್ತಲ್ಲ, ಹಾ ಅದಕ್ಕೆ ಮಾತ್ರ ಮಿಸ್ ಮಾಡಲೇಬೇಡಿ.
ಹಾ, ಸೆಪ್ಟೆಂಬರ್ ಗಣಪತಿ ಹಬ್ಬ.
ತುಂಬಾ ಚೆನ್ನಾಗಿರುತ್ತೆ. ಒಂದೊಂದು ದಿನ ಒಂದೊಂದು ಆ, ವೇಷ ಹಾಕಿರ್ತಾರೆ ದೇವರಿಗೆ, ಅಲಂಕಾರ ಮಾಡಿರ್ತಾರೆ, ತುಂಬಾ ಚೆನ್ನಾಗಿರುತ್ತೆ ಅದು. ಸೊ ನಮ್ಮ ಕೈಲಿ ಆದಷ್ಟು ನಾವು ಈ ವ್ಲಾಗಲ್ಲಿ ನಾನು ಮತ್ತು ನನ್ನ ತಂಗಿ ಸೇರಿ ತೋರಿಸಿದ್ದೀವಿ. ಸೊ ಇಲ್ಲಿಗೆ ಈ ವ್ಲಾಗ್ನ ನಾನು ಮುಗಿಸ್ತಾ ಇದ್ದೀನಿ. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಪ್ರತಿಯೊಬ್ಬರಿಗೂ thank you so much. ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Until then take care, bye bye.